ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಕಗ್ಗದ ಸಂಖ್ಯೆ ಆರುನೂರ ನಲವತ್ತ್ಮೂರು. ಎಂದೋ ನಿನಗೊಂದು ದಿನ ಮೂಗು ಮುರಿಯುವುದು ದಿಟ, ವೃಂದಾರಕರು ಮತ್ಸರಿಸರೇ ಗರ್ವಿತರ, ಸಂದರ್ಭಗಳನದಕ್ಕೆ ಜೋಡಿಪೆನು ವಿಧಿರಾಯ, ಅಂದಿಕೊಳ್ಳನೆ ನಿನ್ನ ಮಂಕುತಿಮ್ಮ ಮಂಕುತಿಮ್ಮ. ಡಿ ವಿ ಜಿಯವರು ಈ ಕಗ್ಗದ ಮೂಲಕ ಹೇಳ್ತಾ ಇದ್ದಾರೆ, ಎಂದಿಗೂ ನಾವು ಗರ್ವ ಪಡಬಾರ್ದು. ಯಾವುದೇ ಒಂದು ಉನ್ನತ ಸ್ಥಾನಕ್ಕೆ, ಎತ್ತರಕ್ಕೆ ನಾವು ಬೆಳೆದಾಗ ನಾವು ಈ ಗರ್ವ ಅನ್ನೋದು ನಮ್ಮ ಮನಸ್ಸಿಗೆ ಸೇರಿದರೆ, ನಾವು ಗರ್ವ ಪಟ್ಟರೆ ಆ ಪ್ರಕೃತಿನೂ ಆ ಗರ್ವಭಂಗ ಮಾಡೋಕ್ಕೆ ಸಿದ್ಧವಾಗತ್ತೆ. ಆ ಸಂದರ್ಭಕ್ಕೆ ದೇವತೆಗಳೂ ಜೊತೆ ಆಗ್ತಾರೆ. ಎಕ್ಸಾಂಪಲ್ ಕೊಡ್ತಾ ಹೇಳ್ತಾ ಇದ್ದಾರೆ, ಬಲಿ ಚಕ್ರವರ್ತಿ ಸ್ಟೋರಿನ ಇಲ್ಲಿ ಡಿ ವಿ ಜಿ ಅವರು ಹೇಳ್ತಾ ಇದ್ದಾರೆ. ನಾನು ನನ್ನದು ನನಗೆ ಅಂತ ಹೇಳಿದಾಗ ವಾಮನ ಬಂದು ಬಲಿ ಚಕ್ರವರ್ತಿಯನ್ನು ಪಾತಾಳಕ್ಕೆ ತಳ್ತಾನೆ. ಹಾಗೆಯೇ ನಮ್ಮ ಜೀವನದಲ್ಲಿ ನಾನು ನನ್ನದು ಅಂತ ಹೆಮ್ಮೆಯಿಂದ ನಮ್ಮಲ್ಲಿ ಆ ಗರ್ವ ಬೆಳೆಸ್ಕೊಂಡು ಹೋದರೆ ಅದು ಒಳ್ಳೆಯದಲ್ಲ. ಯಾವತ್ತೋ ಒಂದು ದಿನ ನಾವು ಕೆಳಗೆ ಬೀಳೋದು ಖಂಡಿತ.
ಇದನ್ನು ಭಗವದ್ಗೀತೆಯಲ್ಲಿ ಎರಡನೇ ಅಧ್ಯಾಯದ ಎಪ್ಪತ್ತೊಂದನೆಯ ಶ್ಲೋಕದಲ್ಲಿ ಕೃಷ್ಣ ಹೇಳ್ತಾನೆ, ಒಬ್ಬ ಗರ್ವ ಪಡೋದನ್ನು ನಿಲ್ಲಿಸಿದ್ರೆ ಮಾತ್ರ ಅವನಲ್ಲಿ ಅಹಂ ಅನ್ನೋದು ಕಡಿಮೆಯಾಗಿ ನೆಮ್ಮದಿ ಸಿಗತ್ತೆ, ಮನಸ್ಸಲ್ಲಿ ಶಾಂತಿ ನೆಲೆಸುತ್ತೆ. ಹರಿ ಓಂ.